ಸುಮಾರು 69,000 70,000 ಅಂಗನವಾಡಿಗಳು ನಮ್ಮ ರಾಜ್ಯದಲ್ಲಿ ಇದ್ದಾವೆ. ಸ್ವಲ್ಪ ಲೆಂದಿ ಆಗುತ್ತೆ ಉತ್ತರ, ತಾವು ಕೇಳಬೇಕು. ನಮ್ಮ ಇಲಾಖೆಯ ಮೂಲ ಉದ್ದೇಶ ಏನು ಅಂತಂದರೆ ಪೌಷ್ಟಿಕ ಆಹಾರದ ಗುಣಮಟ್ಟದ ಆಹಾರದ ಜೊತೆಗೆ ಒಳ್ಳೆಯ ಬಾಲ್ಯ ಜೀವನ. ಯಾಕಂತಂದರೆ ಬಡವರ ಮಕ್ಕಳು ಕೂಡ ಗುಣಮಟ್ಟದ ಆಹಾರವನ್ನು ತೆಗೆದುಕೊಳ್ಬೇಕನ್ನೋದೇ ನಮ್ಮ ICDS ಪ್ರೋಗ್ರಾಮನ ಒಂದು ಮುಖ್ಯ ಉದ್ದೇಶ, ನಮ್ಮ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಮುಖ್ಯ ಉದ್ದೇಶ. 70,000 ಅಂಗನವಾಡಿಗಳಿದ್ದಲ್ಲಿ ಸುಮಾರು ಕಡೆ ಒಳ್ಳೆ, ಎಲ್ಲ ಕಡೆ ಒಳ್ಳೇದು ಹೋಗ್ತಾ ಇದೆ. ಕೆಲವೊಂದು ಕಡೆ ಈ ರೀತಿ ಆಗಿದೆ ಅಂತ ಯಾವಾಗ ಯಾವಾಗ ನಾನು ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ತಾವೆಲ್ಲರೂ ಮಾಧ್ಯಮದ ಮುಖಾಂತರ, ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ತೆಗೆದುಕೊಂಡು ಬಂದಿದ್ದರು. ಪ್ರತಿ ಬಾರಿ ಕೂಡ ನಾನು ಕ್ರಮ ತೆಗೆದುಕೊಂಡಿದ್ದೀನಿ. ನಾನು ಇಲಾಖೆಯವಾರು ನಾನು ಅದನ್ನ ಉನ್ನತ ಮಟ್ಟದ ಒಂದು ತನಿಖೆಯನ್ನ ಮಾಡಿದ್ದೀನಿ. ತಪ್ಪಿತಸ್ಥರ ಮೇಲೆ ಲಾಟ್ 1 2 ಅಲ್ಲ 30 ಹುಬ್ಳಿದು ಒಂದು ಪ್ರಕರಣ ತಮಗಿನ್ನೂ ನೆನಪಿರ್ಬೋದು. ಲಾಟ್ ಆಗಿ ಅವ್ರನ್ನೆಲ್ಲರನ್ನು ಸಸ್ಪೆಂಡ್ ಮಾಡಿದ್ವಿ. ಇನ್ನೂ ಕೂಡ ಅವರನ್ನ ನಾನು ವಾಪಸ್ ಕೆಲಸಕ್ಕೆ ತೆಗೆದುಕೊಂಡಿಲ್ಲ. ಏನ್ ಹೇಳೋಕೆ ಬಯಸ್ತಾ ಇದ್ದೀನಿ ಅಂತಂದ್ರೆ, ನಾವು ಬೆಂಗಳೂರಿನಲ್ಲಿ ಕೂತ್ಕೊಂಡು ಬಹಳಷ್ಟು ಹೋರಾಟ ಮಾಡಿ ನಮ್ಮ ಮಕ್ಕಳಿಗೆ, ಬಾಣಂತಿಯರಿಗೆ, ಬಸುರಿ ಹೆಣ್ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಆಹಾರ ಸಿಕ್ಕಬೇಕು. ಅವ್ರಿಗೊಂದಿಷ್ಟು ಇಂತಿಷ್ಟು ಯುನಿಕ್ ಅಂತ ಮಾಡಿದ್ವಿ. ಮಗುಗೆ 8 ರೂಪಾಯಿ ಇರುತ್ತೆ. ಅದೇ ರೀತಿ ಬಸುರಿ ಮತ್ತೆ ಬಾಣಂತಿಯವ್ರಿಗೂ ಇಂತಿಷ್ಟು ರೂಪಾಯಿ ಅಂತ ಇರುತ್ತೆ ದಿನಕ್ಕೆ. ಅದ್ರ ಜೊತೆಲಿ ಮೊಟ್ಟೆ ಮತ್ತು ಹಾಲು, ಇದು ರಾಜ್ಯ ಸರ್ಕಾರದಿಂದ ಬರುವಂಥದ್ದು. ಆ 8 ರೂಪಾಯಿ ಏನಿದೆಯಲ್ಲ, ಆ 8 ರೂಪಾಯಿ ಅದರಲ್ಲಿ 4 ರೂಪಾಯಿ ಕೇಂದ್ರದಿಂದ, 4 ರೂಪಾಯಿ ರಾಜ್ಯದಿಂದ ಬರುತ್ತೆ. ಸೊ ಟೋಟಲ್ ಆಗಿ ನಮ್ಮ ಉದ್ದೇಶ ಇರೋದೇ ಪೌಷ್ಟಿಕಾಂಶ. ತಾವು ನನ್ನ ಗಮನಕ್ಕೆ ತೆಗೆದುಕೊಂಡು ಬರ್ತಾ ಇದ್ದೀರಾ, ಈ ಭಾಗದಲ್ಲಿ ಪೌಷ್ಟಿಕಾಂಶದ ಕೊರತೆ ಮತ್ತು ಕಳಪೆ ಗುಣಮಟ್ಟದ ಆಹಾರ ಕಾಳು ಕಡಿಗಳು ಸರಬರಾಜು ಆಗ್ತಾ ಇದ್ದಾವೆ ಅಂತ. ನಾನು ಖಂಡಿತವಾಗ್ಲೂ ಇವತ್ತು ಅದನ್ನೇ ಮೇನ್ ಸಬ್ಜೆಕ್ಟ್ ಅದನ್ನೇ ಇಟ್ಕೊಂಡು ನಾನು ಬಂದಿದ್ದೀನಿ.
ಕಾಳ ಸಂತೆಯಲ್ಲಿ ಪೌಷ್ಟಿಕ ಆಹಾರ ಸಿಗ್ತಾ ಇದೆ ಮೇಡಮ್. ಇವನ್ ಅಂಗನವಾಡಿ ಟೀಚರು ಮತ್ತು ಸಹಾಯಕರು ಹಂಗ ಪೌಷ್ಟಿಕ ಆಹಾರವನ್ನ ಮಾರಾಟಕ್ಕೆ ಯತ್ನ ಮಾಡ್ತಿದ್ದಾರೆ.
ದಯಮಾಡಿ ಆ ರೀತಿ ತಮ್ಮ ಗಮನಕ್ಕೆ ಬಂದದ್ದಾದ್ರೆ ತಾವು ನನಗೆ ನೇರವಾಗಿ ನನ್ನ ಸಂಪರ್ಕ ಮಾಡಿ ಅಥವಾ ನನಗೆ ವಾಟ್ಸಪ್ ಸಂದೇಶ ಕಳಿಸಿದ್ರೆ ಸಾಕು, ನಾನು ಏನ್ ಕ್ರಮ ತೆಗೆದುಕೊಳ್ಬೇಕು ಆ ಕ್ರಮವನ್ನು ತೆಗೆದುಕೊಳ್ತೇನೆ. ಯಾಕಂದ್ರೆ ನ್ಯಾಯವಾಗಿ ಯಾರ ಹಕ್ಕಿನಿಂದ ಯಾರಿಗೆ ಸೇರ್ಬೇಕಾಗಿದೆಯೋ ಅಂಥವ್ರಿಗೆ ಸೇರ್ಬೇಕನ್ನೋದೇ ಇಲಾಖೆ ಮುಖ್ಯ.
ಪೂರೈಕೆದಾರ ಮೇಡಮ್, ಮೊಟ್ಟೆ ಪೂರೈಕೆ ಮೇಡಮ್, ಮೊಟ್ಟೆ ಪೂರೈಕೆದಾರರು ತಿಂಗಳಲ್ಲಿ 2 ಕಂತನ್ನ ಮೊಟ್ಟೆ ಕೊಡ್ತಾರೆ ಮೇಡಮ್. ಆ 2 ಕಂತಲ್ಲಿ ಸರಿಯಾಗಿ ತಿಂಗಳು ಸರಿಯಾಗಿ ಮೊಟ್ಟೆಗಳನ್ನ ವಿತರಣೆ ಮಾಡ್ತಾರೆ. ಒಂದು ಕಂತು ಉಳಿದಿದ್ದನ್ನ ಮತ್ತೊಂದು ಕಂತಿಗೆ ಪೂರೈಕೆ ಮಾಡಲ್ಲ. ಅಂದ್ರೆ ಈಗ ಜುಲೈದು ಫಸ್ಟ್ ಕಂತು ಮಾಡಿದ್ರೆ ಜುಲೈದು ಮಾಡೋದಿಲ್ಲ, ಒಮ್ಮೆ ಆಗಸ್ಟ್ ಕಂತನ್ನ ಪೂರೈಕೆ ಮಾಡ್ತಿದ್ದಾರೆ ಮೇಡಮ್. ಈ ರೀತಿ ಕಳ್ಳಾಟ ಮಾಡ್ತಿದ್ದಾರೆ.
ಇಡೀ ರಾಜ್ಯದಲ್ಲಿ ಮೊಟ್ಟೆ ಸರಬರಾಜು ಆಯಾ ಅಂಗನವಾಡಿಗಳಿಗೇನೆ ಕೊಟ್ಟಿದ್ದೀವಿ. ಆಯಾ ಅಂಗನವಾಡಿ ಟೀಚರ್ಗಳು, ಅವರ ಮಕ್ಕಳ ಪಾಲಕರು ಮತ್ತು ಗ್ರಾಮ ಪಂಚಾಯತಿ ಸಂಯುಕ್ತ ಆಶ್ರಯದಲ್ಲಿ ಒಂದು ಕಮಿಟಿ ರಚನೆ ಮಾಡಿ. ಆದ್ರೆ ಬೀದರ್ ಜಿಲ್ಲೆಯಲ್ಲಿ ನೀವು ಹೇಳಿದ್ರಿ ಏಜೆನ್ಸಿಗಳ ಮುಖಾಂತರ ಮೊಟ್ಟೆ ಸರಬರಾಜು ಆಗುತ್ತೆ ಅಂತ. ನಾನಿವತ್ತು ಮೀಟಿಂಗ್ನಲ್ಲಿ ನಾನು ಆ ಸಬ್ಜೆಕ್ಟ್ ತಗೊಳ್ತೀನಿ. ಏಜೆನ್ಸಿ ಸರಿಯಾಗಿ ಮೊಟ್ಟೆ ಸಪ್ಲೈ ಮಾಡಲಿಲ್ಲ ಅಂತಂದ್ರೆ ಏಜೆನ್ಸಿಯನ್ನ ಕ್ಯಾನ್ಸಲ್ ಮಾಡಿ ಯಾವ ರೀತಿ ಇಡೀ ರಾಜ್ಯದಲ್ಲಿ ಮೊಟ್ಟೆ ವಿತರಣೆಯ ಪದ್ಧತಿ ಇದೆಯೋ ಅದೇ ರೀತಿ ಕೂಡ ಬೀದರ್ನಲ್ಲೂ ಕೂಡ ನಾನು ಮಾಡ್ತೀನಿ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.